15 ಲಕ್ಷಕ್ಕೆ ಡಿಮ್ಯಾಂಡ್ ಆರೋಪ. ಓಂ ಶ್ರೀ ಸಾಯಿ ಟ್ರಸ್ಟ್ ಮುಖ್ಯಸ್ಥೆ ರಾಣಿಪ್ರಭಾ ಅವರಿಂದ ಗುಡ್ ನ್ಯೂಸ್ ಯೂಟ್ಯೂಬ್ ಚಾನಲ್ ಮುಖ್ಯಸ್ಥ ರಾಘವೇಂದ್ರಅವರ ಮೇಲೆ FIR.
ಹೆಣ್ಮಗುನ ಮಧ್ಯೆ ತಗೊಂಡ್ ಮಾಡ್ತಿದಾರಲ್ಲ, ಎಷ್ಟು ಹೆಣ್ಮಕ್ಳು ಶಾಪ ಇದೆ ರಾಘವೇಂದ್ರ ಅವರೇ ನಿಮ್ಗೆ. 15 ಲಕ್ಷ ಡಿಮ್ಯಾಂಡ್ ಮಾಡಿದ್ದಂತ ನನಗೆ ಇದೇ ಮನೆ ಒಳಗೆ ಇಲ್ಲೇ ದುಡ್ಡು ಕೇಳ್ತಾರೆ ಸರ್. ವಿಡಿಯೋ ನಾನು ಬೇಕಾದ್ರೆ ಡಿಲೀಟ್ ಮಾಡ್ತೀನಿ. ನನಗೆ ಒಂದು 10ರಿಂದ 15 ಲಕ್ಷ ಒಂದ್ ಸ್ವಲ್ಪ ಕೊಟ್ಬಿಡಿಲ್ಲ, ನಿಮ್ಮ ಮಾನ ಮರ್ಯಾದೆ ಹರಾಜಾಗೋಗುತ್ತೆ. 10,000 ದುಡ್ಡು ಕೊಟ್ಟ ಮೇಲೆ ಒಂದು ವಿಡಿಯೋನ ಅವ್ರ ಚಿಕ್ಕಮ್ಮ ಮಾತಾಡಿರೋ ಒಂದು ವಿಡಿಯೋನ ಇಲ್ಲೇ ನಮ್ಮನೆ ಒಳಗೆ ಡಿಲೀಟು ಮಾಡ್ತಾರೆ ಸರ್. ದುಡ್ಡು ಮಾಡಕ್ಕೆ ಅಂತಾನೆ ನಿಂತಿರ ಇಂಥ ಮನುಷ್ಯನಂತವ್ರು ನನ್ನ ಹತ್ರ ದುಡ್ಡು ಕೇಳಂತದೇನಿತ್ತು? ನನ್ನ ಹತ್ರ ದುಡ್ಡು ಇಸ್ಕೊಂಡ್ ಮನೆ ಮಾಡಿ ಅವ್ರ ಹೆಂಡತಿ ಮಕ್ಳನ್ನ ಒಳಗೆ ಇಟ್ಕೊಳಂತದೇನಿತ್ತು? ದುಡಿಬೇಕಾ, ಬೆವ್ರು ಸುರ್ಸ್ ದುಡೀರಿ ಮೇಡಮ್. ನಾನು ಇದೇ ತರ ಮನೆ ಕಟ್ತಾ ಇದ್ದೀನಿ, ನಾವು ಬದುಕ್ಬೇಕಲ್ವಾ ನಿಮ್ಮಂತವ್ರಿಂದ? ಕೊಡಿ, ನಿಮ್ಮ ಹತ್ರ ಏನು ಕೊಡ್ದಲ್ಲ ಏನು, ಈಗ್ಲೇ ತೆಗಿತೀನಿ ಅಂತ. ನಾವು ಮಾತಾಡಿರೋದು ಯಾವ್ದು ಹಾಕಲ್ಲ. ನಾನೊಂದು ಮಾತಾಡಿರ್ತೀನಿ, ಆ ಭವಿತಾ ಅನ್ನೋಳು ಈ ತರ ಎಲ್ಲ ಹಿಂಗ್ ಆಯ್ತಲ್ಲ ಸರ್, ನೀವು ಹಿಂಗ್ ಮಾಡಿದ್ ಸರಿನಾ ಅಂತೆಲ್ಲ ಅವಳು ಮಾತಾಡಿದಾಳೆ, ಅದನ್ನ ಯಾವ್ದು ಅವ್ರು ಹಾಕೋದಿಲ್ಲ. ಅದ್ ಬಿಟ್ಬಿಟ್ಟು ಸುಮ್ನೆ ಹಿಂಗೇನೋ ಹಾಕಿ ತೇಲಿಸ್ದಂಗ್ ಬಿಟ್ಬಿಡ್ತಾರೆ. ಒಂದು ನರ್ಸಿಂಗು ಸರ್, ಮನೆಗೆ ಹೋಗಿ ಅಲ್ಲಿಂದ ಮಕ್ಳನ್ನ ಅಲ್ಲಿ ಒಂದು ಅದನ್ನ ಬಾಚಿ ಬಳ್ದು ಎಲ್ಲ ಮಾಡ್ಕೊಂಡ್ ಬರ್ಬೇಕು ಸರ್, ಅದು ನೋವಾಗುತ್ತೆ. ಅದನ್ನ ಸೇಲ ಸರ್, ಅದು ಹೆಂಗೆ ಉಚ್ಚಾರಣೆ ಮಾಡಿದ್ರು. ನಂಗೆ ಇದಕ್ಕೆಲ್ಲ ರಾಘವೇಂದ್ರ ಅವರು ಉತ್ತರ ಕೊಡ್ಲೇಬೇಕು. ನೀವು ಮಾತಾಡಿರೋದೆಲ್ಲ ತಪ್ಪು, ನೀವು ಬಿಂಬಿಸಿರೋದ್ ತಪ್ಪು, ನಿಮ್ ವಿಡಿಯೋ ನಿಮ್ಮ ಇದಕ್ಕೆ ನಿಮ್ಮ ವ್ಯೂಸ್ಗೆ ನನಗೆ ಹೇಳ್ತೀರಾ, ಲಕ್ಷಾಂತರ ಜನ ನನಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವ್ರಿಗೆಲ್ಲ ಆ ಹುಡುಗಿ ಬಗ್ಗೆ ಹಾಕೊಂಡು, ನಮ್ಮ ಮೇಡಮ್ ಫೋಟೋ ಹಾಕೊಂಡು ಇದನ್ನೆಲ್ಲ ತೇಜೋವಧೆ ಮಾಡಿದಿರಲ್ಲ, ಇದು ಮತ್ತೆ ವಾಪಸ್ ಹೆಂಗ್ ಕೊಡ್ತೀರಾ ಸರ್? ಆ ಭವಿತಾನ ಒಂದು ಹುಡುಗಿ ಇವತ್ತು ಆಚೆ ಕಡೆ ತಲೆ ಎತ್ಕೊಂಡು ಓಡಾಡ್ಬೇಕು. ಇವ್ರಿಗೆ 10-15 ಲಕ್ಷ ನಾನು ಕೊಟ್ಬಿಡ್ಬೇಕಿತ್ತು. ಅವಾಗೆಲ್ಲಾ ವಿಡಿಯೋ ಡಿಲೀಟ್ ಮಾಡಿ ಇವ್ರ ಮನೆ ಕಟ್ಕೊಂಡು ಇವ್ರ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿ ಹಾಯಾಗಿರ್ಬೋದಿತ್ತಂತೆ. ಕೆಲವೊಂದೆಲ್ಲ ನನ್ನ ಹತ್ರನೂ ನಾನು ಇಟ್ಕೊಂಡಿದ್ದೀನಿ ಸರ್, ಮಾತಾಡಿದ್ದಾಗ್ಬೋದು. ನಾನೀಗ FIR ಮಾಡಿರೋದು ರಾಘವೇಂದ್ರ ಗುಡ್ ನ್ಯೂಸ್ ಚಾನಲ್ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡಿ ಬಂದಿದ್ದೀನಿ. ಏನಕ್ಕೆ ಈ ಮನುಷ್ಯ ದುಡ್ಡಿಗಾಗಿ ಈ ತರ ಹಿಂಗ್ ಮಾಡ್ತಿದಾರಲ್ಲ? ಇಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಅಲ್ಲಿ ಕ್ಯಾಮ್ರಾಮ್ಯಾನ್ಗೆ ಹೇಳ್ತಾರೆ, ಏ ತೆಗೆದ್ಬಿಡು ಅದನ್ನ, ಅದೊಂದು ತೆಗೆದ್ಬಿಡು ಆ ಕಡೆ, ಮೇಡಮ್ ಯಾಕೋ ಬೇಜಾರಾಗಿದ್ದಾರೆ. ಆಯ್ತು ಮೇಡಮ್ ದುಡ್ಡು ಕೊಡ್ತೀನಿ ಸರ್, 10,000 ರೂಪಾಯಿ ದುಡ್ಡು ಕೊಡ್ತೀನಿ, ಅವ್ರ ಕೈಗೆ ದುಡ್ಡು ಕೊಡ್ತೀನಿ ನಾನು. ಕೊಟ್ಟಾದ್ಮೇಲೆ ಅದನ್ನ ಸ್ಪಾಟಲ್ಲಿ ಸರ್, ಬೇಕಾದ್ರೆ ಅವ್ರದ್ದೇನಾರು ಇದ್ರೆ ನಮ್ಮನೆ ಟೈಮಿಂಗ್ಸು ಅದನ್ನು ನೀವು ನೋಡಿ 10,000 ರೂಪಾಯಿ ಕೊಟ್ಟ ಮೇಲೆ ಅದನ್ನ ಮಾಡ್ತಾರೆ. ನಿಮ್ಮ ಮಾನ ಮರ್ಯಾದೆ ಉಳಿಸ್ಕೋಬೇಕು ಅಂದ್ರೆ ನನ್ಗೊಂಚೂರು ನೋಡ್ಕೊಳ್ಳಿ, ನನ್ನನ್ನು ನೋಡ್ಕೊಳ್ಳಿ, ಹೆಂಗೋ ನಿಮ್ ದೇಹದಿಂದ ನಾನು ಹೆಂಗೋ ಮನೆ ಕಂಪ್ಲೀಟ್ ಮಾಡ್ತೀನಿ ಅಂತ ಖುದ್ದಾಗಿ ಕೇಳ್ತಾರೆ ಸರ್. ಏ ನಾನು ಜರ್ನಲಿಸಂ ಮಾಡಿದ್ದೀನಿ, ನೀನೇನು ಹೋಗು, ನೀನ್ ಆಚೆ ನಿಂತ್ಕೋ ಅಂತೆಲ್ಲ ಹೇಳಿ ಆ ಹುಡುಗಿಗೆ ನೀನ್ ಹೊಟ್ಟೆಗೆ ಅನ್ನ ತಿಂತೀಯ ನೀನು, ಏನ್ ತಿಂತೀಯ ನೀನು ಅಂತ ಹೇಳ್ಕೊಂಡು ಭವಿತಾ ಅನ್ನೋ ಹುಡುಗಿಗೆ ಜೋರ್ ಮಾಡಿ ಏನೋ ತಪ್ಪು ಮಾಡ್ಬಿಟ್ಟಿದೀವಿ ಅನ್ನೋರಂಗೆ ಆತರ ಕೂತ್ಕೊಂಡು ಇಲ್ಲಿ ತುಂಬಾ ಒಂಥರ ದೌರ್ಜನ್ಯದಿಂದ ಆ ಹುಡುಗಿಗೆ ಒಂಥರ ಎದುರಿಸ್ ಎಷ್ಟು ಜನದಿದೆ, ಹಿಂಗ್ ಹಾಕ್ತೀರಾ ಹಿಂಗ್ ತೆಗಿತೀರಾ, ಹಿಂಗ್ ವಿಡಿಯೋ ಹಾಕ್ತೀರಾ ಹಿಂಗ್ ತೆಗಿತೀರಾ, ದುಡ್ಡಿಗಾಗಿ ವಿಡಿಯೋ ಮಾಡ್ಕೊಂಡ್ ಬಂದು ಈ ತರ ಹಿಂಗೆ ಯೂಟ್ಯೂಬ್ ಅನ್ನೋ ಚಾನಲ್ ಒಂದ್ ಹೆಸರು ಇಟ್ಕೊಂಡ್ಬಿಟ್ಟು ಈ ತರ ಎಲ್ಲ ಮಾಡ್ತೀರಾ ಸರ್. ನಮ್ಮ ಹತ್ರನೂ ಇದೆ, ರೆಕಾರ್ಡ್ ಇದೆ, ನಾವು ಕೊಡ್ತೀವಿ. ಈಗ ಅವ್ರ ಅಮ್ಮನೇ ಖುದ್ದು ಹೇಳ್ತಾ ಇದಾರೆ, ಇವರೇ ಹೇಳಿ ಇವರೇ ಸ್ಕ್ರಿಪ್ಟ್ ಬರ್ಕೊಂಡೋಗಿ ಬರ್ಕೊಟ್ಬಿಟ್ಟು ಅವರೇ ಹೇಳ್ಕೊಟ್ಟಿದ್ದು, ಅವ್ರು ಹೇಳ್ಕೊಟ್ಟಂಗ್ ನಾವ್ ಹೇಳ್ಬೇಕಿತ್ತು.
ಹಿಂಗೆಲ್ಲ ಮಾಡಿದ್ರು ಅಂತ. ಆಯ್ತು ಬಿಡಿ, ಬೆಳಿಗ್ಗೆ 6 ಗಂಟೆಗೆ ಬರ್ತೀನಿ, ಆ ಹುಡುಗಿ ಮಾತಾಡಿಸ್ತೀನಿ ಅಂತ ಹೇಳಿದ್ರು. 9 ಗಂಟೆಗೆ ಬಂದು ಇಲ್ಲಿ ಅದೆಲ್ಲ ಸಂಭಾಷಣೆ ನಡೆಯುತ್ತೆ ಸರ್ ನಮ್ಮನೆ ಒಳಗೆ. ನೋಡಿ, ಇದು ಆಗ್ಲೇ ನಿನ್ನೆ ಬಿಟ್ಟಿದ್ದೀನಿ, ಈಗ ನೋಡಿ ಎಷ್ಟು ವ್ಯೂಸ್ ಹೋಗಿದೆ, ಅದೆಷ್ಟೋ ತೋರಿಸ್ತಾರೆ ಸರ್. ನೋಡಿ ಎಷ್ಟು ವ್ಯೂಸ್ ಹೋಗಿದೆ, ಇನ್ನೊಂದು ಅರ್ಧ ಗಂಟೆ 1 ಗಂಟೆ ಹೋಗ್ತಾ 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 ಮಿಲಿಯನ್ಸ್ ಹೋಗ್ಬಿಡುತ್ತೆ. ಹಂಗಾಗಿ ನೀವು ಯೋಚನೆ ಮಾಡಿ, ಈ ಹುಡುಗಿದ್ ಬೇರೆ ನಿಮ್ದು ಬೇರೆ, ಈ ತರ ಹಿಂಗ ಆಗೋಗ್ಬಿಟ್ಟಿದೆ. ನಾಳೆ ದಿನ ನೋಡ್ದವ್ರೆಲ್ಲ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ನಿಮ್ಗೆ. ನನ್ನಲ್ಲಿ ಅಷ್ಟು ಲಕ್ಷ ಸಬ್ಸ್ಕ್ರೈಬರ್ಸ್ ಯಾರೋ ಇದ್ದಾರೆ, ಅವರೆಲ್ಲ ನೋಡ್ತಾ ಇರ್ತಾರೆ. ನೋಡ್ಬಿಟ್ಟು ನಂಗೊಂಚೂರು ಮಾಡಿ, ವಿಡಿಯೋ ನಾನು ಬೇಕಾದ್ರೆ ಡಿಲೀಟ್ ಮಾಡ್ತೀನಿ. ನನಗೊಂದು 10-15 ಲಕ್ಷ ಒಂದ್ ಸ್ವಲ್ಪ ಕೊಟ್ಬಿಡಿಲ್ಲ, ನಿಮ್ಮ ಮಾನ ಮರ್ಯಾದೆ ಹರಾಜಾಗೋಗುತ್ತೆ. ಹಿಂಗೆ ದುಡ್ಡು ಕಾಸು ಈ ತರ ಭಿಕ್ಷೆ ಎತ್ಕೊಂಡು, ಈ ತರ ಇನ್ನೊಬ್ರಿಗೆ ನೋವು ಕೊಡ್ಕೊಂಡು, ನನ್ನನ್ನು ಎದುರಿಸ್ಕೊಂಡು, ನನ್ನ ಮೇಲೆ ದೌರ್ಜನ್ಯ ಇದ್ ಮಾಡ್ಕೊಂಡು, ಇಲ್ಲಿರೋ ಮಕ್ಳನ್ನೆಲ್ಲ ಎದುರಿಸ್ತಿರಲ್ಲ ಸರ್ ನಮ್ಮ ಮನೆಗ್ ಬಂದಾಗ. ದಯಮಾಡಿ ಇದಕ್ಕೆ ನಂಗೆ ನ್ಯಾಯ ಬೇಕು. 15 ಲಕ್ಷ ಡಿಮ್ಯಾಂಡ್ ಮಾಡಿದ್ದಂತೂ ಸತ್ಯ ಸರ್, 15 ಲಕ್ಷ ಡಿಮ್ಯಾಂಡ್ ಮಾಡಿದ್ದಂತೂ ಸತ್ಯ ಸರ್. ಆಯ್ತಾ, ನನ್ನ ಮನೆ ದೇವರಣೆಗಳು ಅವರು ಡಿಮ್ಯಾಂಡ್ ಮಾಡ್ಬಿಟ್ಟು ಹಿಂಗ್ ಕೊಡಿ, ಇಷ್ಟು ಸಂಜೆ ಒಳಗೆ ಕೊಟ್ಬಿಟ್ರೆ ಆಲ್ರೆಡಿ ವ್ಯೂಸ್ ಹೊಟ್ಟೋಗ್ತಾ ಇರುತ್ತೆ. ಇವತ್ತು ಅದನ್ನ ಮಿಲಿಯನ್ ಗಟ್ಲೆ ಮೇಡಮ್ ಅವ್ರದ್ದು, ನಾಗಲಕ್ಷ್ಮಿ ಚೌಧರಿ ಅವ್ರದ್ದು ಫೋಟೋ ಹಾಕಿಡ್ಕೊಂಡು, ಈಗ ನಂದನ್ನು ವಿಡಿಯೋ ಮಾಡಿದ್ರು ಸರ್, ಆ ಹುಡುಗಿ ಭವಿತಂದು ಮಾಡಿದ್ರು. ಅದಕ್ಕೇನಕ್ಕೆ ನಾಗಲಕ್ಷ್ಮಿ ಮೇಡಮ್ದು ಫೋಟೋ ಹಾಕಿಲ್ಲ ನೀನು? ಅವಾಗ ನಿಮ್ದು ಏನು ಯೋಗ್ಯತೆ? ಯಾಕೆಂದ್ರೆ ಅದನ್ನ ಅಪ್ಪು ಮಾಡ್ಬಿಟ್ಟು ಇದನ್ನ ಡೌನ್ ಮಾಡಿ ನನ್ನ ಹತ್ರ ದುಡ್ಡು ಕೇಳ ಅಂತ ನಿಮ್ಗೆ ಏನಿತ್ತು ಸರ್? 6ನೇ ತಾರೀಕು ಬಿಟ್ಟು 7ನೇ ತಾರೀಕು ಬಿಟ್ಟು 8ನೇ ತಾರೀಕು ಬೆಳಗ್ಗೆ ಬಂದು 9:30 ಅವ್ರ ತಾಯಿ ಎಲ್ಲ ಬಂದು ಅವಳನ್ನ ಕರೀತಾರೆ, ಬಾ ಹೋಗೋಣ ಅಂತೇಳಿ. ಅವಳು ಇಲ್ಲ, ನಾನು ಬರೋದಿಲ್ಲ, ನಾನು ಇಲ್ಲಿ ಕೆಲಸ ಮಾಡಬೇಕು, ನಂಗೆ ವಿದ್ಯೆನೂ ತಲೆಗತ್ತಿಲ್ಲ, ಅಟ್ಲೀಸ್ಟ್ ನಾನು ಕೆಲ್ಸಕ್ಕಾರು ಮಾಡೋದಕ್ಕೆ ನಂಗೆ ಅವಕಾಶ ಮಾಡ್ಕೊಡಮ್ಮ ಅಂತೆಲ್ಲ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಅಲ್ಲಿ ಒಂದು ಹೇಳಿಕೆ ತಗೋತಾರೆ ಪೊಲೀಸವರು ಕುವೆಂಪು ನಗರ ಸ್ಟೇಷನ್ ಇಂದ. ಆ ಹೇಳಿಕೆನಲ್ಲಿ ಅವಳು ನಾನು ಸ್ವಯಂ ಪ್ರೇರಿತವಾಗಿ ಬಂದಿದ್ದೀನಿ, ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತಾರೆ. ಹಂಗಾಗಿ ಅವಳು ವಾಪಸ್ ಬರ್ತಾಳೆ. ಗುಡ್ ನ್ಯೂಸ್ ಚಾನಲ್ ಮಾಲೀಕರಾದ ರಾಘವೇಂದ್ರ ರವರು ಈ ತರ ಎಲ್ಲ ಹೀಗೆ ಮಾತಾಡಿ ಅಂತೆಲ್ಲ ಹೇಳ್ಕೊಟ್ಟು ಅವರ ತಾಯಿಗೆ, ಅವ್ರ ಚಿಕ್ಕಮ್ಮಂಗೆ, ಅವರ ತಂಗಿಗೆ ಹೀಗೀಗೆ ಮಾತಾಡಬೇಕು ಅಂತ ಹೇಳಿ ಅದು ಯಾವ ರೀತಿ ಮಾತಾಡಿದ್ದಾರೆ ಅಂದ್ರೆ, ಗುಂಡಾಗಿರಿ ಮಾಡ್ತಾಳೆ, ರೌಡಿಸಮ್ ಇದೆ, ಇಲ್ಲಿ ಡ್ರಗ್ ಇದೆ, ಕಾಣೆ ಆಗ್ತಾರೆ ಅಂತೆಲ್ಲ ಹಂಗೆಲ್ಲ ಹಾಕೊಂಡ್ಬಿಟ್ಟು ಇವತ್ತು ನಿಮಗ್ ನೀವೇ ಹಾಕೊಂಡ್ಬಿಟ್ಟು ನನಗೆ 15 ಲಕ್ಷ ಕೇಳ್ತಾ ಇದೀರಲ್ಲ, ಸರಿನಾ ಸರ್ ಅಂತ ಹೇಳಿ. ಭವಿತಾ ಅನ್ನೋಳು ಎಲ್ಲ ಹೇಳ್ತಾಳೆ, ನಾನು ಏನಕ್ಕೆ ಬಂದೆ, ಅವಳಿಗೆ ಏನ್ ನೋವಾಗಿತ್ತು ಅನ್ನೋದನ್ನೆಲ್ಲ ಹೇಳ್ತಾಳೆ. ಮತ್ತೆ ಇಲ್ಲಿ ಸಂಸ್ಥೆದೆಲ್ಲ ಪಾಪ ಅವಳು ಹೇಳ್ಕೊತ, ಅದನ್ನ ಅವರು ಟೆಲಿಕಾಸ್ಟ್ ಮಾಡೋದಿಲ್ಲ. ನಾವು ಮಾತಾಡಿರೋದು ಯಾವ್ದು ಹಾಕಲ್ಲ. ನಾನು ನೊಂದು ಮಾತಾಡಿರ್ತೀನಿ, ಆ ಭವಿತಾ ಅನ್ನೋಳು ಈ ತರ ಎಲ್ಲ ಹಿಂಗ್ ಆಯ್ತಲ್ಲ ಸರ್, ನೀವು ಹಿಂಗ್ ಮಾಡಿದ್ ಸರಿನಾ ಅಂತೆಲ್ಲ ಅವಳು ಮಾತಾಡಿದಾಳೆ, ಅದನ್ನ ಯಾವ್ದು ಅವ್ರು ಹಾಕೋದಿಲ್ಲ. ಅದ್ ಬಿಟ್ಬಿಟ್ಟು ಸುಮ್ನೆ ಹಿಂಗೇನೋ ಹಾಕಿ ತೇಲಿಸ್ದಂಗ್ ಬಿಟ್ಬಿಡ್ತಾರೆ. ಮತ್ತೆ ದುಡ್ಡಿಗೂ ನಂಗೆ ಡಿಮ್ಯಾಂಡ್ ಮಾಡಿ ನೋಡಿ ಇವತ್ ನಾಳೆಲ್ಲಿ ತೆಗಿಸ್ಬಿಡ್ತೀನಿ ನಾನು, ಈಗೇನಾರು ಒಂಚೂರು ಮಾಡಿದ್ರೆ ಸಂಜೆ ಅಷ್ಟ್ರೊಳಗೆ ಅದನ್ನು ತೆಗಿತೀನಿ ಅಂತೆಲ್ಲ ಹೇಳ್ಕೊಂಡು ಹೋಗಿ. ಈಗ ನನ್ನನ್ನು ನೋಡಿ ದಯಮಾಡಿ ಹೆಣ್ಮಕ್ಳು ಯಾರು ಈ ತರ ಶೋಷಣೆಗೆ ಒಳಗಾಗಿದ್ದೀರಾ, ನನ್ನ ನೋಡಿ ಆಲ್ರೆಡಿ ನನಗೂ ಸುಮಾರೆಲ್ಲ ಬಂದು ತೋರಿಸಿ ಅವ್ರದ್ದು ವಿಡಿಯೋದೆಲ್ಲ ತೋರಿಸ್ತಾ ಇದ್ದಾರೆ. ನನಗೂ ತುಂಬಾ ನೋವಾಗಿ. ಗುಡ್ ನ್ಯೂಸ್ ಚಾನಲ್ ಸರ್ ರಾಘವೇಂದ್ರ ಅವ್ರ ಹತ್ರನೇ ಹೇಳ್ಕೊಂಡು ಅವ್ರು ಹೆಂಗೆ ಅಂದ್ರೆ ಒಂದ್ ಹೆಣ್ಮಕ್ಳನ್ನ ಹೆಂಗ್ ತೋರಿಸ್ತಾ ಇದ್ದಾರೆ ಅಂದ್ರೆ ಸರ್, ಎಲ್ಲ ಕೊನೆ ಹಂತದಲ್ಲಿ ಏನಿದೆ ಆ ವರ್ಡ್ಸ್ಗಳು ಅದನ್ನ ತೋರ್ಸು. ಈಗ ಒಂದ್ ಹೆಣ್ಮಕ್ಳಿಗೆ ಸರ್, ಈಗ ನನಗೆ ಆಗ್ಲಿ, ನಾನೇನು ಆ ಹುಡುಗಿ ಕರ್ಕೊಂಬಂದು ಅಥವಾ ಇನ್ನೊಂದ್ ಮಾಡ್ಕೊಂಡು ನಾನು ತಪ್ಪು ಮಾಡೇ ಇಲ್ಲ. ನಾಳೆ ದಿನ ಸಾಮಾನ್ಯರ ಗತಿ ಏನಾಗ್ಬೇಕು ಸರ್? ಸಾಮಾನ್ಯರ ಗತಿ ಏನಾಗ್ಬೇಕು? ನಿಮ್